ಹಾಕಿಕೊಂಡಿರೋನು. ಪ್ರೀತಿ ಪ್ರೇಮ ಎಂಬ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಇನ್ನು ಮದುವೆ ಎಂಬ ಸಂದರ್ಭದಲ್ಲಿ ಈ ಸಂದೀಪನು ಎರಡು ಪರೀಕ್ಷೆ ಪಾಸ್ ಮಾಡಿದ್ರೆ ಈ ಸಂದೀಪ್ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು. ಓಹೋ, ವೇಳೆ ತುಂಬಾ ಹೊತ್ತಾಯ್ತು. ನನ್ನ ಪ್ರೀತಿಯ ಗೆಳತಿ ದೀಪ ಇನ್ನು ಏಕೆ ಬರಲಿಲ್ಲ? ಓಹೋ, ಬಂದೇ ಬಿಟ್ಟಳಲ್ಲ.
ಹಾಯ್ ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ಹಾ ದೀಪ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಒಂದ್ ವಾರನ? ಯಾಕೆ?
ನೋಡು ದೀಪ, ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ.
ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆ ಸಹ ನಿಮ್ಮನ್ನು ಬಿಟ್ಟಿರುವ ಶಕ್ತಿ ಆ ದೇವ್ರು ನನಗೆ ಕೊಟ್ಟಿಲ್ಲ ಸಂದೀಪ್.
ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು.
ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿನ್ಗೆ ಅಪನಂಬಿಕೆನಾ?
ಹೌದು ದೀಪ, ಒಂದು ಗಳಿಗೆ ಬಿಟ್ಟು ಆಗುದಿಲ್ದ ಆಗುದಿಲ್ದ ಹೇಳ್ತಿರುವೆ. ಆದರೆ ನಾನು ನಿನಗೋಸ್ಕರ ಎರಡು ಗಂಟೆಗಳ ಕಾಲ ಕಾದಿರುವೆ ಗೊತ್ತಾ?
ಸಂದೀಪ್, ಇದು ನೀವಾಡುವ ಮಾತೆ?
ಹೌದು ದೀಪ, ಹೌದು.
ಸಂದೀಪ್, ನನ್ನ ಪ್ರೀತಿಯನ್ನು ಇಷ್ಟೇ ಅರ್ಥ ಮಾಡ್ಕೊಂಡಿದ್ದೀರಾ? ಹಾಗಾದ್ರೆ ನಿಮ್ಮ ಕಣ್ಣೆದುರಿಗೆ ಈ ನನ್ನ ಪ್ರಾಣವನ್ನು ಕೊಡಲು ಸಿದ್ಧ ನಾನು.
ದೀಪ, ಪ್ರೀತಿಯೇ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ದರೆ ನನ್ನ ನೋಡಲು ಓಡೋಡಿ ಬರ್ತಿದೆ.
ಸಂದೀಪ್, ಒಂದು ಹೆಣ್ಣಿನ ಕಷ್ಟ ನಿಮಗೆಲ್ಲಿ ಅರ್ಥ ಆಗ್ಬೇಕು? ನೀವೇನೋ ಗಂಡಸರು, ಮನೆಯಲ್ಲಿ ಏನಾದ್ರೂ ಸುಳ್ಳು ಹೇಳಿ ಹೊರಗಡೆ ಬಂದ್ಬಿಡ್ತೀರಾ. ಆದ್ರೆ ನಾವು ಹೆಣ್ಮಕ್ಳು ಮನೆಯವರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಏಳು ಸುತ್ತಿನ ಕೋಟೆ ಸುತ್ತಿ ಬಂದಂತಾಗುತ್ತದೆ ಈ ನಮ್ಮ ಜೀವನ.
ದೀಪ, ಈ ನಿನ್ನ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಅಂದು ಮಾಡಿದೆ ಈ ನನ್ನ ಮಣ.
ಸಂದೀಪ್, ನೀನೇ ನನ್ನ ಜೀವ, ನೀನೇ ನನ್ನ ದೈವ ಎಂದು ನನ್ನ ಮನಸ್ಸಿನಲ್ಲಿ ಪ್ರತಿನಿತ್ಯ ನಾನು ಪೂಜಿಸ್ತಾ ಬಂದೆ. ಅಷ್ಟೇ ಅಲ್ಲ, ಈ ನಿನ್ನ ಮನಸ್ಸು ಮಲ್ಲಿಗೆ ಹೂವಿನ ತರ ಮೃದು ಎಂದು ಭಾವಿಸ್ಕೊಂಡಿದ್ದೆ. ಆದ್ರೆ ಈ ನಿಮ್ಮ ಮನಸ್ಸು ಒಂದು ಮೃಗವೆಂದು ನಾನ್ ತಿಳಿದಿರ್ಲಿಲ್ಲ. ಈ ರೀತಿ ಅಂದ್ಮೇಲೆ ನನ್ನ ಜೀವನಕ್ಕೆ ಈಗ ಮಸನದ ಹಾದಿ ಸೂಕ್ತ.
ನಿಲ್ಲು ದೀಪ, ಕಡಿಮೆ ಆಗಲಿ ನನ್ನ ಮೇಗಿನ ಕೋಪ, ಇಲ್ಲದಿದ್ರೆ ಅಂಟಿಕೊಳ್ಳೋದು ನಿನ್ನ ಶಾಪ.
ಬಿಡಿ ನನ್ನ ಕೈನ, ನೀವು ಹಾಯಾಗಿರಿ. ಇಷ್ಟಾದ ಮೇಲೂ ನಾನು ಬದುಕ್ಬೇಕಾ? ಇಲ್ಲ, ನಾನು ಸಾಯಲೇಬೇಕು. ನನ್ನ ಜೀವಂತ ಇದ್ರು ಏನು ಪ್ರಯೋಜನ ಈ ನನ್ನ ಜೀವನಕ್ಕೆ?
ಹಾ ನಡೆ ದೀಪ, ನಾನು ನಿನ್ನೊಂದಿಗೆ ಸಾಯುತ್ತೇನೆ.
ಬೇಕಾಗಿಲ್ಲ ಸಂದೀಪ್, ಬೇಕಾಗಿಲ್ಲ. ನೀವು ಹಾಯಾಗಿರಿ. ನಿಮ್ಮ ಪ್ರೀತಿಗೋಸ್ಕರ ಒಂದು ಹೆಣ್ಣು ಜೀವ ಬಿಡ್ತಾಳಲ್ಲ, ಅವಾಗ ಗೊತ್ತಾಗುತ್ತದೆ ಆ ಹೆಣ್ಣು ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಿದ್ಲು ಅಂತ.
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟು ಪ್ರೀತಿ ಮಾಡ್ತಾರೋ ಇಡೀ ಜಗತ್ತಿಗೆ ಗುರ್ತಾಗುತ್ತದೆ ಲೈಲಾ ಮಜ್ನುನಂತೆ.
ಸಂದೀಪ್, ಇದು ನೀವಾಡ್ತಿರೋ ಮಾತೆ?
ಹೌದು ದೀಪ.
ಹೌದು.
ಮತ್ತೆ ಇದುವರೆಗೂ ಮಾತಾಡಿದ್ದು
ಬರೀ ನಾಟಕ. ಸ್ವಲ್ಪ ನಿನ್ನನ್ನು ರೇಗಿಸುವಂತ ಮಾಡಿದೆ ಅಷ್ಟೇ ತಾನೇ?
ಛೀ ಪೋಲಿ, ಕೊನೆಗೂ ನನ್ನ ಫೂಲ್ ಮಾಡ್ಬಿಟ್ಟೆ ಅಲ್ಲ ಸಂದೀಪ್. ಅಕಸ್ಮಾತ್ ಈ ಮಾತೇನೋ ನಿಜವಾಗಿದ್ರೆ ಖಂಡಿತ ನಾನು ಬದುಕ್ತಿರ್ಲಿಲ್ಲ ಕಣೋ.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆ. ಹಾ ದೀಪ, ಒಂದು ಮಾತು.
ಹೇಳಿ, ಅದ್ಯಾವುದು ನಿಮ್ಮ ಮಾತು?
ಒಂದು ವಾರ ಹೊತ್ತು ಮರಿಬೇಕಾದ್ರೆ ಕೊಡುವೆ ಒಂದು ಸಿಹಿ ಮುತ್ತು.
ಶುರು ಆಯ್ತಾ ಈ ನಿಮ್ಮ ಹಳೆ ಗತ್ತು?
ಒಂದು ವಾರ.
ಗೊತ್ತಾಯ್ತು ಬಿಡಿ. ಹೋಗಿರುವೆ ನಾ ನಿಮ್ಮ ಪ್ರೀತಿಗೆ ಸೋತು, ಕೊಡುವೆ ನಾ ನಿಮಗೊಂದು ಮುತ್ತು.
ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ನಿನ್ನ ಮೊದಲು ಕಂಠದಿಂದ ಒಂದು ಗೀತೆಯನ್ನು ಹಾಡಬಾರದೆ?
ಆಗ್ಲಿ ನನ್ನ ಬಾವಿ ಪತಿ ದೇವ್ರೇ.